ಎಲ್ಲರಿಗೂ ನಮಸ್ತೆ. ಮತ್ತು ಮಾಧ್ಯಮ ಮತ್ತು TV ಮಾಧ್ಯಮದವರು ಮತ್ತು ಇವತ್ತು ಏನು ಚಾನೆಲ್ನ ಬಂದಿದ್ದೀರಿ, ನಿಮಗೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ಯಾಕೆಂತ ಕೇಳಿದರೆ, ಇವತ್ತು ಅಧಿಕಾರಿಗಳು ಬರಬೇಕಾಗಿತ್ತು, ಆದರೆ ಅಧಿಕಾರಿಗಳು ಬರಲಿಲ್ಲ. ಆದರೆ ಮಾಧ್ಯಮದ ಮುಖಾಂತರ ಈ ಒಂದು ಸಮಸ್ಯೆಗಳನ್ನ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಬಂದಿದ್ದಕ್ಕೆ ನಮ್ಮ ಎಲ್ಲ ಜನರ ಪರವಾಗಿ ನಾನು ಮೊದಲನೇದಾಗಿ ನಿಮಗೆ ಧನ್ಯವಾದಗಳನ್ನ ಹೇಳಲಿ ಬಯಸ್ತಿದ್ದೀನಿ. ನಮ್ಮ ಪರಿಸ್ಥಿತಿ ಹೇಗಿದೆ ಅಂದರೆ, ಬಡವರ ಬದುಕು ಹೀಗೆ ಹೀಗೆ ಇದೆ ಅನ್ನೋದಕ್ಕೆ ಸ್ವತಂತ್ರ ಬಂದು 78 ವರ್ಷ ಕಳೆದರೂ ಕೂಡ ಬಡವರಿಗೆ ಸ್ವತಂತ್ರ ಬಂದಿಲ್ಲ. ನಾವು ಬರೀ ಸ್ವತಂತ್ರಗಳನ್ನ, ಸ್ವತಂತ್ರ ದಿನಾಚರಣೆಗಳನ್ನ, ರಾಷ್ಟ್ರ ಹಬ್ಬಗಳನ್ನ ನಾಮಕಾವಸ್ಥೆಗೆ ವೇದಿಕೆಗಳಲ್ಲಿ ಮಾಡ್ತೀವಿ. ಇಲ್ಲಿ ವೇದಿಕೆಗಳಲ್ಲಿ ಮಾಡಿ ಬಡವರ ಬದುಕು ಭಾಳ ಚೆನ್ನಾಗಿದೆ, ನಮ್ಮ ದೇಶ ಚೆನ್ನಾಗಿದೆ, ಅದು ನಮ್ಮ ರಾಜ್ಯ ಚೆನ್ನಾಗಿದೆ ಅಂತ ಎಲ್ಲ ಕಡೆ ಮಾತಾಡ್ಕೊಳ್ತಾರೆ. ರಾಜ್ಯ ಆಡಳಿತ ಇರ್ಬೋದು, ಹಾಗೆಯೇ ಇಲ್ಲಿ ಕೊಡಗಿಗೆ ಬಂದಾಗ ಜಿಲ್ಲಾಡಳಿತ ಇರ್ಬೋದು, ಇವರೆಲ್ಲನೂ ಕೂಡ ನಾಮಕಾವಸ್ಥೆಗೆ ಒಂದು ರಾಷ್ಟ್ರ ಹಬ್ಬಗಳನ್ನ ಆಚರಣೆ ಮಾಡ್ತಾರೆ, ಪೂರ್ವಿಕರ ಹೆಸರುಗಳನ್ನ ಮಾಡ್ತಾರೆ, ಪೂರ್ವಿಕರ ಜನ್ಮ ದಿನಾಚರಣೆಗಳನ್ನ ಮಾಡ್ತಾರೆ. ಆದರೆ ಅದಕ್ಕೆಲ್ಲನೂ ಅರ್ಥ ಇದೆಯಾ ಅನ್ನೋದನ್ನು ಪ್ರಶ್ನೆ ಮಾಡಲಿಕ್ಕೆ ಈ ವೇದಿಕೆಗಳು ತಯಾರಾಗ್ತಿದೆ. ಅಂದರೆ ಬಡವರು ಬಡವರಾಗಿ ಉಳ್ಕೊಂಡಿದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿ ಬೆಳೀತಿದ್ದಾರೆ, ಬೇಕಾದಷ್ಟು ಉದ್ಯಮಿಗಳನ್ನ ಬೆಳೆಸ್ತಾ ಇದ್ದಾರೆ, ಬಡವರನ್ನ ತುಳಿತಿದ್ದಾರೆ. ಇಂಥ ತುಳಿತಕ್ಕೆ ಒಳಗಾಗಿರುವಂಥ ಬಡವರಿಗೆ ಒಂದು ದನಿಯಾಗಿ ನಮ್ಮ ಇವತ್ತು ಬಹುಜನ ಕಾರ್ಮಿಕ ಸಂಘ ಕೊಡಗಿನ ಅಲ್ಲಿ ಜಿಲ್ಲಾಧ್ಯಕ್ಷರನ್ನಾಗಿ ನಾನಿದ್ದೇನೆ, ಕೆಲಸ ಮಾಡ್ತಿದ್ದೇನೆ. ಹಾಗೆಯೇ ಭೂಮಿ ಮತ್ತು ವಸತಿ ಹೋರಾಟ ಸಮಿತಿ, ಇವರು ಸ್ವತಂತ್ರ ಸೇನಾನಿ, ಹಿರಿಯ ಹೋರಾಟಗಾರ ದೊರೆಸ್ವಾಮಿ ಅವರ ನೇತೃತ್ವದಲ್ಲಿ ಭೂಮಿ ಮತ್ತು ವಸತಿ ಹೋರಾಟ ಸಮಿತಿ ಸ್ಥಾಪನೆಯಾಗಿದೆ. ನಾನು ಅದರಲ್ಲೂ ಕೂಡ ಒಬ್ಬ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿದ್ದೇನೆ. ನಮ್ಮ kodagu ಜಿಲ್ಲೆಯಲ್ಲಿ ಭಾಳಷ್ಟು ಇಂಥ ಸಮಸ್ಯೆಗಳಿದೆ. ಇದು ಕೇವಲ ಇದೊಂದು ಮಾತ್ರ ಸೀಮಿತ ಅಲ್ಲ. ಸರ್ಕಾರ ಎಷ್ಟರ ಮಟ್ಟಿಗೆ ಬಡವರ ಕಡೆ ಕೆಲಸ ಮಾಡ್ತಿದೆ ಅನ್ನೋದನ್ನು ಇಲ್ಲಿ ನಾವು ಇದನ್ನು ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಕೆಲಸ ಮಾಡ್ತಿದ್ದೀವಿ. ಈ ಒಂದು ನಮ್ಮ hodduru ಪಂಚಾಯತಿ ಮತ್ತು ಇದು hodduru ಪಂಚಾಯತಿ ಕ್ಷೇತ್ರ peggoli ಅನ್ನೋ ಸ್ಥಳ ಇದು. ಇಲ್ಲಿ 49/3 ಸರ್ವೆ ನಂಬರ್ನಲ್ಲಿ 2 ಎಕರೆ 60 ಸೆಂಟ್ ಜಾಗ ಇದೆ. ಮತ್ತು ಅದೇ ರೀತಿಯಲ್ಲಿ 53/10 ಸರ್ವೆ ನಂಬರ್ನಲ್ಲಿ 55 ಎಕರೆ 70 ಸೆಂಟ್ ಜಾಗ ಇದೆ. ಇಷ್ಟು ಜಾಗಗಳಿದ್ರೂ ಕೂಡ ಅದು ಶ್ರೀಮಂತರ ಪಾಲಾಗಿದೆ. ಶ್ರೀಮಂತರು ಅದನ್ನು ಸ್ವಾಧೀನಪಡಿಸ್ಕೊಂಡಿದ್ದಾರೆ. ಇಲ್ಲಿ ಶ್ರೀಮಂತರು ಮತ್ತು ಉದ್ಯಮಿಗಳು ಎಷ್ಟು ಜಾಗ ಕೇಳಿದರೂ ಅದನ್ನು ಕ್ಷಣ ಮಾತ್ರದಲ್ಲಿ ಅದನ್ನು ಮಂಜೂರಾತಿ ಮಾಡುವಂಥ ಕೆಲಸಗಳನ್ನ ಸರ್ಕಾರ ಮಾಡ್ತಿದ್ದಾರೆ. ಆದರೆ ಬಡವರು ಇವತ್ತು ತಲೆ ಮೇಲೆ ಸೂರು ಕೊಡಿ ಅಂತ ಕೇಳಿದರೆ ಹತ್ತಾರು ದಿನ ಅಲ್ಲ, ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಇಲ್ಲಿ ಕೂತು ಉಪವಾಸ ಕೂತರು ಕೂಡ ಅವರ ಕಡೆ ತಿರುಗಿ ನೋಡದಂಥ ಆಡಳಿತ ವ್ಯವಸ್ಥೆ ಇದೆ. ಇದು ಯಾವ ದೇಶದಲ್ಲಿ ನಾವು ಇದ್ದೀವಿ? ಯಾರಿಗೆ ಬಂದಿದೆ ಸ್ವತಂತ್ರ? ಈ 47ರ ಸ್ವತಂತ್ರ ನಿಜವಾಗ್ಲೂ ನಮಗೆ ಬಂದಿದೆಯಾ ಅನ್ನೋದನ್ನು ಇಲ್ಲಿ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಇದನ್ನು ಸರ್ಕಾರ ಗಮನ ಹರಿಸಬೇಕಾಗಿದೆ. ಅದರಿಂದಾಗಿ ಇವತ್ತು ಜನಗಳೆಲ್ಲ ಎಚ್ಚೆತ್ತುಕೊಂಡಿದ್ದಾರೆ. ಹಾಗೆ ಗ್ರಾಮ ಪಂಚಾಯತಿಗೆ ಅವರ ಮೂರ್ನಾಡು ಪಂಚಾಯತಿಯಿಂದ ಬಂದಂಥ ಸುಮಾರು 400 ಜನಗಳು ಇವತ್ತು ಇದ್ದಾರೆ. ಇವತ್ತು ಈ ಜನಗಳ ಸಂಖ್ಯೆ ನೋಡಿದಾಗ ಇಲ್ಲಿ ಕಡಿಮೆ ಇದ್ದಾರೆ ಅಂತ ಅನ್ಬೋದು. ಆದರೆ ಉದ್ದೇಶ ಏನಂತ ಕೇಳಿದ್ರೆ, ಬಡವರಾಗಿರೋದ್ರಿಂದ ಇವ್ರನ್ನ ನಿರಂತರವಾಗಿ ಎಲ್ಲವ್ರನ್ನ ನಮಗೆ ಕೂರಿಸಿ ಹೋರಾಟ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಹಂತ ಹಂತವಾಗಿ ಒಂದು 100 ಜನಗಳನ್ನ ಸೇರಿಸಿ ಇಲ್ಲಿ ನಾವು 100 100 ಜನ ಕೂತ್ಕೊಳ್ಳಿ, ನಿಮ್ಮ ದಿನಚರಿಯನ್ನು ಕಲಿಬೇಕು, ಇಲ್ಲಿ ಬದುಕು ಕಟ್ಕೊಳ್ಬೇಕು, ಎರಡಕ್ಕೂ ನಾವು ಅದನ್ನು ಏನು ಡಿವೈಡ್ ಮಾಡ್ಕೊಂಡು ನಾವು ಒಂದು ಹೋರಾಟಗಳನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಹಂತ ಹಂತವಾಗಿ ಒಂದು 50-100 ಜನಗಳನ್ನ ಇಲ್ಲಿ ಸೇರಿಸ್ಕೊಳ್ತಿದ್ವಿ. ಬಡವರ ಬದುಕುಗಳನ್ನ ಇಲ್ಲಿ ನೋಡ್ತಿದ್ದೀರಿ. ಅವರು ಇವತ್ತು ಒಂದು ಗಂಜಿ ಊಟ ಮಾಡಬೇಕಾದ್ರೂ ಕೂಡ ಅವರ ದುಡಿಮೆಯಿಂದ ಮಾತ್ರ ಸಾಧ್ಯ ಆಗುತ್ತೆ. ಇವತ್ತು ಮಕ್ಕಳು ಮರಿಗಳನ್ನ ಓದಿಸ್ತಿದ್ದಾರೆ. ಆ ಮಕ್ಕಳು ಮರಿಗಳ ಶಾಲೆಗಳನ್ನ ಬಿಟ್ಟು ಇಂಥ ಒಂದು ಕಾಡಿನಲ್ಲಿ ಅವ್ರು ನೆಲೆಸ್ಕೊಂಡಿದ್ದಾರೆ ಅಂದರೆ ಸರ್ಕಾರ ಯಾಕೆ ಮತ್ತೆ ಇವ್ರನ್ನ ನೋಡ್ತಿಲ್ಲ ಅನ್ನೋದು ದೊಡ್ಡ ಪ್ರಶ್ನೆ ಆಗಿದೆ. ಇಂಥ ಪ್ರಶ್ನೆಗಳನ್ನ ಇವತ್ತು ರಾಜ್ಯ ಸರ್ಕಾರ ಇದನ್ನು ಗಮನಿಸಬೇಕು. ಹಾಗೆಯೇ ಇಲ್ಲಿನ ಶಾಸಕರು ಕೂಡ ಇದನ್ನು ಗಮನ ಹರಿಸಬೇಕು. ಶಾಸಕರು ಮತ್ತು ಸರ್ಕಾರ ಯಾರು ನಡೆಸ್ತಿದ್ದಾರೆ, ಇವರು ಎಲ್ಲ ಶ್ರೀಮಂತರ ಕೆಲವೊಂದು ವೇದಿಕೆಗಳಲ್ಲಿ ಅವರ ಹುಟ್ಟುಹಬ್ಬಗಳನ್ನ ಮಾಡುವಂಥದ್ದು ಇರ್ಬೋದು, ಅಥವಾ ಒಂದು ಕಟ್ಟಡಗಳನ್ನ, ಕಚೇರಿಗಳನ್ನ, ಅಥವಾ ಒಂದು ಉದ್ಯಮಿಗಳ ಕಟ್ಟಡಗಳನ್ನ ಇದನ್ನು ಉದ್ಘಾಟನೆ ಮಾಡಲಿಕ್ಕೆ ಭಾಳ ಆತುರದಿಂದ ಹೋಗ್ತಾ ಇದ್ದಾರೆ. ಆದರೆ ಬಡವರ ಬದುಕು ಈ ರೀತಿ ಬೀದಿಗೆ ಬಿದ್ದಿದೆ. ಕಾಡಲ್ಲಿ ಮಲಗಿ ಹೋರಾಟಗಳನ್ನ ಮಾಡ್ತಿದ್ದಾರೆ. ಅವರ ಬದುಕಿಗೆ ಒಂದು ತಲೆ ಮೇಲೆ ಒಂದು ಸೂರು ಕೊಡಿ ಅಂತ ಕೇಳ್ತಿದ್ದಾರೆ. ಅದನ್ನು ಕನಿಷ್ಠ ಒಂದು ಸೇವೆನಾದರೆ ನನ್ನ ಒಂದು ಸೇವಾ ಅವಧಿಯಲ್ಲಿ ನನಗೆ ಓಟು ಕೊಟ್ಟಂಥ ನನ್ನ ಮತದಾರರು, ನನ್ನ ಕ್ಷೇತ್ರದ ಮತದಾರರು ಕೊಟ್ಟಿದ್ದರು ಬಿಟ್ಟಿದ್ದರು, ಆದರೆ ಬಡವರು ಇದ್ದಾರೆ. ಆ ಬಡವರಿಗೆ ನಾನು ಕೊಡೋದ ಸೇವೆ ಮಾಡೋದರ ಅವರ ಬೇಡಿಕೆಗಳನ್ನ ಪೂರೈಸೋದರ ಮುಖಾಂತರ ನಾನು ಅವರಿಂದ ತಗೊಂಡಂಥ ಓಟಿನ ಒಂದು ಮೌಲ್ಯವನ್ನು ನಾನು ನನ್ನ ಮನಸ್ಸಿಗೆ ಸಮಾಧಾನಕ್ಕಾದರೂ ಮಾಡ್ತಿರ್ತೀನಿ ಅನ್ನೋ ಕನಿಷ್ಠ ಜ್ಞಾನ ಕೂಡ ಇವತ್ತು ನಮ್ಮ ಶಾಸಕರುಗಳಿಗೆ ಇಲ್ಲ ಅನ್ನೋದು ದೊಡ್ಡ ದುರಂತ. ಈ ದೇಶ ಯಾವ ಕಡೆ ಹೋಗ್ತಿದೆ ಅನ್ನೋದನ್ನು ನಾವು ಇಲ್ಲಿ ಪ್ರಶ್ನೆ ಮಾಡಬೇಕಾಗಿದೆ. ಅದಕ್ಕೆ ನಾನು ಇವತ್ತು ಯಾವುದೇ ಅಧಿಕಾರ ಚುಕ್ಕಾಣಿ ಹಿಡಿಯುವವರೆಗೆ ಪ್ರತಿಯೊಬ್ಬರ ಮನೆ ಮನೆಗೆ ಹೋಗಿ ಮನೆಗಳನ್ನ ಬಾಗಿಲು ತಟ್ಟಿ ನಿಮಗೆ ನಿಮ್ಮ ಎಲ್ಲ ಸವಲತ್ತುಗಳನ್ನ, ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತ ಹೇಳ್ತಾರೆ. ಆದರೆ ಓಟು ಗೆದ್ದು ಹೋದ ನಂತರದಲ್ಲಿ ಜನಗಳ ಸಮಸ್ಯೆಗಳು ಅವರಿಗೆ ಬೇಕಾಗಿಲ್ಲ. ಅವರು ಯಾವ ಕಡೆಯಿಂದ ಎಷ್ಟು ಹಣ ಬರುತ್ತೆ ಅನ್ನೋದರ ಬಗ್ಗೆ ನೋಡಲಿಕ್ಕೆ ಅವರಿಗೆ ಸಮಯ ಸಾಲದಾದಂಥ ಪರಿಸ್ಥಿತಿ ಇವತ್ತು ಈ ದೇಶದಲ್ಲಿ ಆಗ್ತಿದೆ. ಇದು ದುರಂತ. ಆದ್ದರಿಂದ ಇವತ್ತು ನಾವು ಇದನ್ನು ಒಕ್ಕೊರಲಿನಿಂದ ನಮ್ಮ ಜಿಲ್ಲಾ ಸಮಿತಿ, ಬಹುಜನ ಕಾರ್ಮಿಕ ಸಂಘದ ಜಿಲ್ಲಾ ಸಮಿತಿ ಹಾಗೆಯೇ ಭೂಮಿ ಮತ್ತು ವಸತಿ ಹೋರಾಟಗಾರರಿಂದ ಇದನ್ನು ಒಕ್ಕೊರಲಿನಿಂದ ಖಂಡಿಸ್ತಿದ್ದೀವಿ. ಸರ್ಕಾರ ಎಚ್ಚೆತ್ತುಕೊಂಡು ತಕ್ಷಣದಲ್ಲಿ ಇಂಥ ಸಮಸ್ಯೆ ಎಲ್ಲಿದೆ, ಬಡವರ ಸಮಸ್ಯೆಗಳು ಏನು, ಈ ಬಡವರ ಎಲ್ಲ ಸಮಸ್ಯೆಗಳನ್ನ ತಕ್ಷಣದಲ್ಲಿ ಬಗೆಹರಿಸಲಿಕ್ಕೆ ಅವರು ಕ್ರಮ ವಹಿಸಬೇಕು. ಇದು ಪ್ರಾರಂಭದ ಹಂತ ಅಂತ ಕಾಣಿಸ್ತಿದೆ. ಇನ್ನೂ ಕೂಡ ಎಚ್ಚೆತ್ತುಕೊಳ್ಳಿಲ್ಲ ಅಂತಾದರೆ ಮುಂದಿನ ದಿನಗಳಲ್ಲಿ ಜಿಲ್ಲಾದ್ಯಂತ ದೊಡ್ಡ ಪ್ರಮಾಣದ ಹೋರಾಟಗಳು ನಡೀತವೆ. ಉದಾಹರಣೆಗೆ kodagiನಲ್ಲಿ ದಿಡ್ಡಲಿ ಹೋರಾಟ, ಪಾಳೆ ಮಾಡುವ ಹೋರಾಟ, ಇದೆಲ್ಲ ಭಾಳ ಸರ್ಕಾರದ ಗಮನ ಬಿಸಿ ತಟ್ಟಿಸುವಂಥ ಹೋರಾಟ. ಇದು ಮೂರನೇದಾಗಿ peggoliಯ ಹೋರಾಟ ಪ್ರಾರಂಭ ಆಗುತ್ತೆ. ಈ peggoli ಹೋರಾಟ ಸದ್ಯಕ್ಕೆ ನಿಲ್ಲಲ್ಲ. ಸರ್ಕಾರದಲ್ಲಿ ಮುಖ್ಯಮಂತ್ರಿಯವರೆಗೂ ಅವರ ಸೀಟು ಕೂಡ ಬಿಸಿಯಾಗುವಂಥ ಸಂದರ್ಭಗಳು ಬರ್ಬೋದು ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ವಿ. ಅದರಿಂದಾಗಿ ಇವತ್ತೇನು ನಾವು ಒಂದು ಈಗ ಅಲ್ಲಿ 2 ಎಕರೆ 60 ಸೆಂಟ್ ಜಾಗ, ಇದು ಭೂಮಾಲೀಕರು ನಮ್ಮ ಜಾಗ ಅಂತ ಹೇಳ್ತಿದ್ದಾರೆ. ಪ್ರತಿಯೊಂದು ಕೂಡ ಶ್ರೀಮಂತರದ್ದು ಮತ್ತು ಉದ್ಯಮಿಗಳದ್ದು ಜಾಗ ಆದರೆ ಈ ಬಡವರ ಜಾಗ ಎಲ್ಲಿದೆ? ಬಡವ ಆಯ್ತಪ್ಪ, ಎಲ್ಲನೂ ಸರ್ಕಾರ ಬಡವರ ಶ್ರೀಮಂತರೇನು ಕೊಟ್ಟಿರಲಿ, ಬಡವರಿಗೆ ಖರೀದಿ ಮಾಡಿ ಕೊಡುವಂಥ ನಿಯಮಗಳಿದಾವಲ್ಲ, ಅದನ್ನಾದರೂ ಮಾಡ್ಬೋದಲ್ಲ. ಒಟ್ಟಿನಲ್ಲಿ ಜನಗಳ ಕಡೆ ಗಮನ ಹರಿಸೋದಿಲ್ಲ ಯಾಕೆ ಅನ್ನೋದು ನಮ್ಮ ಪ್ರಶ್ನೆ ಇದೆ.
ನಿಮ್ಮ ಹೋರಾಟ ಈಗ ಯಾವ ಹಂತದವರೆಗೂ ತಲುಪಿದೆ?
ಈಗ ನಾವು ಮುಖ್ಯಮಂತ್ರಿವರೆಗೂ ದಾಖಲಾತಿ ಕೊಡ್ರಿ.
ನಾವು ದಾಖಲಾತಿಗಳನ್ನ ಇವತ್ತು ಮುಖ್ಯಮಂತ್ರಿಯವರು ಇಲ್ಲಿ ರಾಜ್ಯ ಸರ್ಕಾರಕ್ಕೂ ತಲುಪಿಸಿದ್ದೀವಿ, ಜಿಲ್ಲಾ ಸರ್ಕಾರಕ್ಕೂ ತಲುಪಿಸಿದ್ದೀವಿ. ಜಿಲ್ಲಾಡಳಿತ ಬಂದು ನಮ್ಮ ಬೇಡಿಕೆಗಳನ್ನ ಕಂಡ ತಕ್ಷಣವೇ ಅವರು ಬಂದು ಒಂದು ರೌಂಡ್ ಸರ್ವೆ ಮಾಡಿ ಹೋಗಿದ್ದಾರೆ. ಸರ್ವೆ ಮಾಡಿ ಅದರ ರಿಸಲ್ಟ್ಗಳನ್ನ ನಮಗೆ ಇವತ್ತು ಇದು ಇನ್ನೂ ಕೂಡ ತಲುಪಿಸಲಿಲ್ಲ. ಅದರಿಂದಾಗಿ ಈಗ ನಾವು ಇವತ್ತು ಈ ಒಂದು ದಾಖಲಾತಿಗಳನ್ನ ಇಲ್ಲಿ ನೋಡ್ತಿದ್ರಿ. ನಾನೊಬ್ಬ ಪಂಚಾಯತಿಯ ಸದಸ್ಯನಾಗಿದ್ದೀನಿ, hodduru ಪಂಚಾಯತಿಯ ಗ್ರಾಮ ಪಂಚಾಯತಿ ಸದಸ್ಯ. ಈಗ ಮುಖ್ಯಮಂತ್ರಿಯವರಿಗೆ ಲೆಟರ್ ಹೋಗಿದೆ. ಹಾಗೆಯೇ ಇಲ್ಲಿ ಇವರಿಗೆ ಕಂದಾಯ ಪ್ರಾದೇಶಿಕ ಆಯುಕ್ತರು ಇವರ ಗಮನಕ್ಕೂ ಕೂಡ ಇದನ್ನು ಕಳಿಸಿದ್ದೀವಿ. ಮತ್ತು ಎಲ್ಲ ರಾಜ್ಯ ಮಟ್ಟದ ಎಲ್ಲ ಗಮನಕ್ಕೂ ತಂದಿದ್ದೀವಿ. ಇನ್ನು ಮುಂದೆ ಮತ್ತೆ ಈಗ ನಾವು ಇಲ್ಲಿ ಬಡವರು ಹೆಚ್ಚಿನದಾಗಿ ಮೂರ್ನಾಡು ಪಂಚಾಯತಿಯ ವ್ಯವಸ್ಥೆಗಳು ಎಷ್ಟು ದುಸ್ಥಿತಿಯಲ್ಲಿದೆ ಅಂದರೆ ಬಡವರನ್ನು ಬಹಳ ತಾಸರ ಭಾವನೆಯಿಂದ ಬಡವರನ್ನು ಮನುಷ್ಯರನ್ನು ಅಂತ ಕಾಣುವಂಥ ಪರಿಸ್ಥಿತಿ ಇದೆ. BJP ಆಡಳಿತದಲ್ಲಿರುವಂಥ ಮೂರ್ನಾಡು ಪಂಚಾಯತಿಯ 22 ಮೆಂಬರ್ಗಳಿದ್ದಾರೆ. ನಿನ್ನೆ ಅಲ್ಲಿ ಗ್ರಾಮ ಸಭೆಯಲ್ಲಿ ಕೂಡ ಇವ್ರನ್ನ ಮಾತಾಡಬಾರ್ದು, ಇವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನೋ ಅವಾಜ್ಗಳನ್ನ ಇವ್ರಿಗೆ ಹಾಕಿದ್ದಾರೆ. ಬಡವರು ಅವರು ಕೇಳಿರೋದು ಉದ್ದೇಶ ಇಷ್ಟೇ, ನಮಗೆ ಕೂರ್ಲಿಕ್ಕೆ ಒಂದು ನೆಲೆ ಕೊಡಿ, ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪೈಸರಿ ಜಾಗಗಳನ್ನ ಹುಡುಕಿ ನಮಗೆ ಬದುಕಲಿಕ್ಕೆ ಅವಕಾಶ ಮಾಡಿ ಕೊಡಿ ಅಂತ ಕೇಳಿದಾಗ ಇವರು ಅನಗತ್ಯ ಯಾರ್ದೋ ಮಾತು ಕಟ್ಟಿಕೊಂಡು ಇಲ್ಲಿ ಬಂದು ಪ್ರಶ್ನೆ ಮಾಡ್ತಿದ್ದಾರೆ, ಇವ್ರನ್ನೆಲ್ಲ ಅರೆಸ್ಟ್ ಮಾಡಿ ಅಂತೇಳಿ ಇಲ್ಲಿ ಅಲ್ಲಿನ ಅಧ್ಯಕ್ಷ ಕುಸ ಅನ್ನೋರು ಅದನ್ನು ಇದು ಮಾಡಿದ್ದಾರೆ, ಪ್ರಚೋದನೆ ಮಾಡಿದ್ದಾರೆ. ಜನಗಳಿಗೆ ಒಂದು ರೀತಿ ಭಯ ಹುಟ್ಟಿಸುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಒಂದು ಗ್ರಾಮ ಸಭೆ ಅಂದರೆ ಏನು ಅನ್ನೋದರ ಬಗ್ಗೆ ಅರಿವು ಇಲ್ಲದಂಥ ಒಂದು ಆಡಳಿತ ವ್ಯವಸ್ಥೆಗಳಿದೆ ಅಂದರೆ ಇದನ್ನು ನಾವು ಧಿಕ್ಕರಿಸಬೇಕಾಗುತ್ತೆ ನಮ್ಮ ಸಂಘಟನೆ ವತಿಯಿಂದ. ಯಾಕೆಂತ ಕೇಳಿದರೆ ಒಂದು ಗ್ರಾಮ ಸಭೆ ಜನಗಳ ಸಭೆ, ಆ ಜನಗಳಲ್ಲಿ ಜನಗಳ ಸಮಸ್ಯೆಗಳನ್ನ ಆಲಿಸಿ ಅವರಿಗೆ ಏನು ಅವರ ನೋವಿದೆ ಆ ನೋವಿಗೆ ಸ್ಪಂದಿಸುವಂಥ ಸಭೆ. ಅಲ್ಲಿ ಏನು ಅವರ ಬೇಡಿಕೆಗಳಿದೆ ಆ ಬೇಕು ಬೇಡಿಕೆಗಳನ್ನ ಸರ್ಕಾರಕ್ಕೆ ತಲುಪಿಸಿ ಸರ್ಕಾರದಿಂದ ಅದಕ್ಕೆ ಪರ್ಯಾಯ ಕಂಡುಕೊಳ್ಳುವಂಥ ಸಭೆ. ಅಂಥ ಸಭೆಗಳಲ್ಲಿ ಈ ದಲಿತರನ್ನು, ಶೋಷಿತರನ್ನು, ಬಡವರನ್ನು ಭಯ ಹುಟ್ಟಿಸಿ ಅವರಿಂದ ಸಭೆಯಿಂದ ಹೊರಗಡೆ ಆಗ್ತಾ ಇದ್ದಾರೆ ಅಂದರೆ ನಮ್ಮ ದೇಶ ಯಾರ ಕೈಯಲ್ಲಿ ಇದೆ ಅನ್ನೋದು ನಮ್ಮಲ್ಲಿ ಪ್ರಶ್ನೆ ಇದೆ. ಇದನ್ನು ಸರ್ಕಾರ ಆಲಿಸಬೇಕು. ಇದನ್ನು ತಕ್ಷಣದಲ್ಲಿ ಅಂಥ ಪಂಚಾಯತಿಗಳಿಗೆ ಒಂದು ಸರಿಯಾದ ಒಂದು ರೀತಿಯಲ್ಲಿ ಕ್ರಮ ವಹಿಸಿ, ಕಾನೂನಿನ ಕ್ರಮ ವಹಿಸಿ ಅಂಥ ಸದಸ್ಯರುಗಳನ್ನ ಕೂಡ ರದ್ದು ಮಾಡಬೇಕಾಗುತ್ತೆ ಅನ್ನೋದು ನನ್ನ ಮನವಿ ಇದೆ ಸರ್.
ಓಕೆ, ಕೊನೆಯದಾಗಿ ಇಷ್ಟು ಜನರ ಪರವಾಗಿ ಮತ್ತೆ ನಿಮ್ಮ ಪರವಾಗಿ ಸರ್ಕಾರಕ್ಕೆ ಏನು ಹೇಳ್ತೀರಾ?
ಸರ್ಕಾರಕ್ಕೆ ಇದನ್ನು ಕೇಳ್ತಿದ್ದೀನಿ ಮೇಡಮ್, ಇವತ್ತು ಬಡವರು ಬರೀ ಇಷ್ಟು ಬಡವರಲ್ಲ, ಇನ್ನಷ್ಟು ಬಡವರಿದ್ದಾರೆ. hodduru ಮತ್ತು ಮೂರ್ನಾಡು ಪಂಚಾಯತಿಯಲ್ಲಿ ಸುಮಾರು ನಿರಾಶ್ರಿತರು ಇದ್ದಾರೆ. ಇವತ್ತು 85% ಜನಗಳು ಕೂಡ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಬಡವರು ಇದ್ದಾರೆ. ಆ ಬಡವರ ಕಡೆಗೆ ಗಮನ ಹರಿಸ್ತಾ ಇಲ್ಲ. ಪಂಚಾಯತಿಯಲ್ಲಿ ಇವತ್ತು ಪಂಚಾಯತಿ ಯಾವುದೇ ಅಭಿವೃದ್ಧಿ ಅನ್ನೋ ಪದದ ನನ್ನ ಪ್ರಶ್ನೆ, ಅಭಿವೃದ್ಧಿ ಅಂದರೆ ಏನು ಅನ್ನೋದು ನಾನು ಸರ್ಕಾರದ ಕಡೆಗೆ ಪ್ರಶ್ನೆ ಮಾಡ್ತಿದ್ದೀನಿ. ಸರ್ಕಾರ ಅಭಿವೃದ್ಧಿ ಅನ್ನೋದಾದರೆ ಈ ಜನಗಳನ್ನ ಯಾವ ರೀತಿ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ? ಒಂದು ತಲೆ ಮೇಲೆ ಒಂದು ಸೂರು ಇಲ್ಲದಂಥ ಜನಗಳಿಗೆ ಸರ್ಕಾರದ ಸವಲತ್ತುಗಳನ್ನ ಯಾವ ರೀತಿ ಕೊಡ್ತೀರಿ ಅನ್ನೋದು ನನ್ನ ಪ್ರಶ್ನೆ. ಅದಕ್ಕೆ ಮೊದಲನೇದಾಗಿ ಅಭಿವೃದ್ಧಿ ಅಂತ ಬಂದಾಗ ಮೊದಲು ಅವರಿಗೆ ಭೂಮಿಗಳನ್ನ ಕೊಡಿ. ಭೂಮಿ ಕೊಟ್ಟು ಅವರಿಗೆ ಒಂದು ತಲೆ ಮೇಲೆ ಒಂದು ಸೂರು ಕೊಡಿ. ಸೂರು ಕಲ್ಪಿಸೋದರ ಮುಖಾಂತರ ಅವರನ್ನ ಅಭಿವೃದ್ಧಿ ಮಾಡಬೇಕೇ ಹೊರತು ನೀವು ಯಾವುದೋ ಒಂದು ಲೈನ್ ಮನೆಗಳಲ್ಲಿ ಇದ್ದವರಿಗೆ ಅಥವಾ ಯಾವುದೋ ಒಂದು ನಿರಾಶ್ರಿತರನ್ನ ನೀವು ಅಭಿವೃದ್ಧಿ ಮಾಡ್ತೀವಿ ಅನ್ನೋ ಅಥವಾ ದೇಶವನ್ನು ಅಭಿವೃದ್ಧಿ ಪಥದ ಕಡೆಗೆ ತರ್ತೀವಿ ಅನ್ನೋದು ಶುದ್ಧ ಸುಳ್ಳಾಗುತ್ತೆ. ಇದು ಸ್ವಾತಂತ್ರ್ಯಕ್ಕೆ ಅಪಾರ್ಥ ಆಗುತ್ತೆ. ಸ್ವತಂತ್ರ ಅಂದರೆ ಪ್ರತಿಯೊಬ್ಬರಿಗೂ ಸಿಗಲಿ. ಈ ದೇಶದಲ್ಲಿ ದೇಶದ ಸಂವಿಧಾನಕ್ಕೆ ನಿಜವಾದ ಒಂದು ಅರ್ಥಗಳನ್ನ ಕಲ್ಪಿಸುವಂಥ ವ್ಯವಸ್ಥೆಗಳು ಸರ್ಕಾರ, ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಮಾಡಬೇಕು ಅಂತ ನನ್ನ ಮನವಿ ಇದೆ ಸರ್. ಈಗಾಗಲೇ ನಾನು ಏನು ಇಲ್ಲಿ ಒಂದು ಹೇಳಿಕೆಗಳನ್ನ ಕೊಟ್ಟಿದ್ದೀನಿ, ಅದೇ ರೀತಿಯಲ್ಲಿ ನಾನು ಇದನ್ನು ಮುಂದುವರಿಸ್ತಾ ಏನು ಹೇಳ್ತಾ ಇದ್ದೀನಿ ಅಂದರೆ, ಇನ್ನು ಮುಂದಿನ ಇವತ್ತು ಈಗ ನಾವು ನಮ್ಮ ಜನರು ಬಡ ಜನಗಳು ಇಲ್ಲಿ ಕೂತು 9 ದಿನಗಳಾಗಿದ್ದಾವೆ. ಸರ್ಕಾರ ಇಲ್ಲಿಗೆ ಬಂದು ತಕ್ಷಣದಲ್ಲಿ ಪರಿಶೀಲನೆ ಮಾಡಿ ಈ ಜಾಗ ಅಂದರೆ 149/3 ಮತ್ತು 53/10 ಈ ಎರಡು ಸರ್ವೆ ನಂಬರ್ಗಳನ್ನ ತಕ್ಷಣದಲ್ಲಿ ಸರ್ಕಾರ ಸರ್ವೆ ಗುರುತಿಸಿದ್ದಾರೆ. ಇನ್ನು ಅದನ್ನು ಹದ್ದುಬಸ್ತು ಮಾಡಿ ನಮಗೆ ಸರ್ಕಾರ ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ಕೈಗೊಳ್ಳಬೇಕು. ಅಂದರೆ ಹಕ್ಕುಪತ್ರಗಳನ್ನ ಕೊಡುವಂಥ ಕೆಲಸಗಳಾಗಬೇಕು. ಆಕಸ್ಮಿಕ ಅದನ್ನು ಮಾಡಲಿಲ್ಲ ಅಂತಾದರೆ ನಾವು ಯಾವುದೇ ಕಾರಣಕ್ಕೂ ಈ ಸ್ಥಳ ಬಿಟ್ಟು ಕೊಡಲಿಕ್ಕೆ ತಯಾರಿಲ್ಲ ಒಂದು. ಎರಡನೇದಾಗಿ ಈ ಸರ್ಕಾರ ಇಲ್ಲಿ ಗಮನ ಹರಿಸಲಿಲ್ಲ ಅಂತಾದರೆ ಜಿಲ್ಲಾಡಳಿತ ವಿರುದ್ಧ ನಾವು ಇಲ್ಲಿ ಎಲ್ಲ ಜನಗಳು ಉಪವಾಸ ಸತ್ಯಾಗ್ರಹ ಕೂರ್ತೀವಿ. ಅಂದರೆ ಬಡವರ ಕೈಯಲ್ಲಿ ಹಣ ಯಾವುದೂ ಇಲ್ಲ. ಅವರು ಇರುವ ದುಡಿದಿರುವಂಥ ಹಣದಲ್ಲಿ ಅವರು ಇದುವರೆಗೆ 10 ದಿನಗಳವರೆಗೆ ಹೋರಾಟಗಳು ಮಾಡಿದ್ದಾರೆ. ಮತ್ತೆ ಇದು ಕಂಟಿನ್ಯೂ ಆದಾಗ ಅವರು ಉಪವಾಸ ಸತ್ಯಾಗ್ರಹ ಕೂಳ್ತಾರೆ. ಅಲ್ಲಿ ಉಪವಾಸ ಸತ್ಯಾಗ್ರಹ ಆದ ಸಂದರ್ಭದಲ್ಲಿ ಯಾವುದೇ ಘಟನೆಗಳು ನಡೆದರೂ ಅದಕ್ಕೆ ನೇರ ಜಿಲ್ಲಾಡಳಿತ ಹೊಣೆಯಾಗಿರುತ್ತೆ. ಮತ್ತು ನಾವಂತೂ ಈ ಜಾಗ ಬಿಟ್ಟು ಹೋಗೋದಿಲ್ಲ. ನಂತರದ ದಿನಗಳಲ್ಲಿ ಮುಂದುವರಿತಾ ಇದನ್ನು ತೀವ್ರ ರೀತಿಯ ಹೋರಾಟಕ್ಕೆ ನಾನು ಒಂದು ಮೊದಲು ಹೇಳಿದ್ದೆ, ದಿಡ್ಡಳ್ಳಿಯ ಮೂರನೇ ಭಾಗ ಇದು ಆಗಿರುತ್ತೆ ಅಂತ. ಅದೇ ರೀತಿಯಲ್ಲಿ ಈ ಹೋರಾಟಗಳನ್ನ ಮಾಡ್ತೀವಿ. ಜಿಲ್ಲಾಧಿಕಾರಿಯ ಕಚೇರಿಗೆ ಇಲ್ಲಿಂದಲೇ ನಾವು ಪಾದಯಾತ್ರೆಗಳನ್ನ ಮಾಡಿ ಈ ನಮ್ಮ ಬೇಡಿಕೆಗಳನ್ನ ಪೂರೈಸಲಿಕ್ಕೂ ಕೂಡ ದಿನಗಳು ಬರ್ಬೋದು. ಅದು ಬರದಿರಲಿ ಅಂತ ಹೇಳಿ ಇದ್ದರೆ ಸರ್ಕಾರ ತಕ್ಷಣ ಸ್ಪಂದಿಸಲಿ, ಇದು ನಮ್ಮ ಮನವಿ.